ಇನ್ಮೇಲೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಇಂದ ಬರ್ತಾ ಇದೆ. ಇದೀಗ ರಾಮಾಚಾರಿ ಗೆಟಪ್ ಅನ್ನ ನೋಡ್ತಿರ್ಬೋದು, ಹುಡುಗಿಯಾಗಿ ಒಂದು ರುಕ್ಮಿಣಿಯ ಮನೆಗೆ ಎಂಟ್ರಿ ಕೊಟ್ಟಿದ್ದು. ಸೊ ಅವರಿಗೆ ಸೆದೆ ಬಡಿಯೋಕೆ ಕಂಪ್ಲೀಟ್ ಆಗಿ ಅವರಿಗೆ ಪಾಠವನ್ನ ಕಲಿಸೋಕೆ ಈ ರೀತಿಯ ಒಂದು ಗೆಟಪ್ ಮತ್ತೆ ಆಚೆ ಕಡೆ ಎಸ್ಕೇಪ್ ಆಗೋಕೆ ಕೂಡ ಈ ರೀತಿಯ ಒಂದು ಗೆಟಪ್ ಹಾಕೊಂಡು ಬಂದಿರುವಂತದ್ದು. ಯಾಕೆಂದ್ರೆ ರುಕ್ಮಿಣ ಕರ್ಕೊಂಡು ಹೋಗ್ಬೇಕಲ್ಲ, ಎಷ್ಟು ಸುಲಭವಾಗಿ ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ಅಣ್ಣಾಜಿ ಇರ್ತಾರೆ, ಮತ್ತೆ ರೌಡಿಗಳಿರ್ತಾರೆ, ಸೊ ಮನೆಯವ್ರು ಇರ್ತಾರೆ, ಅವ್ರನ್ನೆಲ್ಲ ಕಣ್ತಪ್ಪಿಸಿ ರುಕ್ಮಿಣಿನ ಕರ್ಕೊಂಡು ಹೋಗ್ಬೇಕು. ಆಚೆ ಕಡೆ ಹೋಗಿ ಕೃಷ್ಣನ ಮದುವೆನ ಮಾಡಿಸ್ಬೇಕಾಗಿರುತ್ತೆ. ಕೃಷ್ಣ ರುಕ್ಮಿಣಿನ ಒಂದು ಮಾಡೋಕೆ ಈ ರೀತಿಯೆಲ್ಲ ಒಂದು ಪ್ರಯತ್ನವನ್ನ ಪಡ್ತಿರುವಂತದ್ದು ಚಾರು ಮತ್ತೆ ರಾಮಾಚಾರಿ ಇಬ್ರು ಸಹ. ಜೊತೆಗೆ ಮುರಾರಿ ಕೂಡ ಒಂದು ಹುಡುಗಿಯ ಗೆಟಪ್ ನಲ್ಲಿ ಮಿಂಚಲು ರೆಡಿ ಆಗಿದ್ದಾರೆ. ಸೊ ನಿಮಗೆ ಯಾರು ಇಷ್ಟ, ಚಾರು ಇಷ್ಟನ ರಾಮಾಚಾರಿ ಇಷ್ಟನ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಬರೋದು ಗ್ಯಾರಂಟಿ. ಇನ್ಮೇಲೆ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋ ಹಂಗಿಲ್ಲ. ಋತ್ವಿಕ್ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಮತ್ತೆ ಹುಡುಗಿಯ ಗೆಟಪ್ ಆಗ್ತಿದ್ದಾರೆ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಈ ರೀತಿಯ ಒಂದು ಗೆಟಪ್ ನಲ್ಲಿ ನೋಡ್ತಿರೋದು, ಮತ್ತೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ. ಶೇವಿಂಗ್ ಮಾಡಿ ಈ ರೀತಿಯ ಒಂದು ಹುಡುಗಿ ಗೆಟಪ್ ಹಾಕ್ಬೇಕು ಅಂದ್ರೆ ಕಷ್ಟದ ಕೆಲಸ, ಮತ್ತೆ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಹುಡುಗಿಯ ರೀತಿಯ ನಡ್ಕೊಬೇಕು, ಸೊ ಈ ರೀತಿ ಆಕ್ಟಿಂಗ್ ಮಾಡಬೇಕಾಗುತ್ತೆ, ಆಮೇಲೆ ಶೈಲಿ ಆಗಿರ್ಬೋದು ಎಲ್ಲವೂ ಕೂಡ. ಆದ್ರೆ ಅದನ್ನ ಕಂಪ್ಲೀಟ್ ಆಗಿ 100% ಎಫರ್ಟ್ ಅನ್ನ ಹಾಕಿ ಋತ್ವಿಕ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹುಡುಗಿಯ ಗೆಟಪ್ ನಲ್ಲಿ ಆಕ್ಟಿಂಗ್ ಅಂತೂ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕಾಗುತ್ತೆ. ಖಂಡಿತವಾಗಿಯೂ ಕೂಡ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟನ ಋತ್ವಿಕ್ ಅವರು ಹೇಗೆ ಕಾಣಿಸ್ತಿದ್ದಾರೆ ಒಂದು ಹುಡುಗಿ ಗೆಟಪ್ ನಲ್ಲಿ ತಪ್ಪದೆ.